ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ವೀಕ್ಷಕರೇ, ನಿಮಗೆಲ್ಲ ಗೊತ್ತಿರೋ ಹಾಗೆ ನಾವು ದೀಪಯಕ್ಷಿಣಿ ಆರಾಧಕರು. 24 ವರ್ಷಗಳಿಂದ ಬಹಳಷ್ಟು ಜನಗಳಿಗೆ ಅನುಕೂಲವನ್ನು ಮಾಡಿಕೊಟ್ಟಿದ್ದೀವಿ. ತಾಂತ್ರಿಕದಲ್ಲಿ ಒಂದಷ್ಟು ವಿಚಾರಗಳು ನಾವು ರಿಸರ್ಚ್ ಮಾಡ್ತಾಯಿದ್ದೀವಿ. ಆ ಒಂದು ರಿಸಲ್ಟನ್ನು ತಗೊಂಡು ಎಲ್ಲರ ಮೇಲೂ ಕೂಡ ಎಲ್ಲರಿಗೂ ಕೂಡ ಇದನ್ನು ಕೊಟ್ಟು ಅನುಕೂಲವನ್ನು ಮಾಡ್ತಾಯಿದ್ದೀವಿ. ಅಂತಹ ಒಂದು ವಿಶೇಷ ಅದ್ಭುತ ವಿಚಾರ ಇವತ್ತು ನಿಮಗೆ ತಿಳಿಸೋದಿತ್ತು. ಇವತ್ತು ನಾನು ನಿಮಗೆ ತಿಳಿಸಕೊಟ್ಟಿರ್ತಕ್ಕಂಥದ್ದು ಒಂದು ಯಂತ್ರದ ಬಗ್ಗೆ. ಆ ಯಂತ್ರವನ್ನು ನೀವು ಹಾಕಿ ಆ ಯಂತ್ರದ ಮೇಲೆ ಕೂತ್ಕೊಂಡು ಜಪವನ್ನು ಮಾಡಿದ್ರೆ ನಿಮಗೆ ದೇವಿ ಆ್ಯಕ್ಟಿವೇಟ್ ಆಗ್ತಾಳೆ. ದೇವಿ ನಿಮಗೆ ಧ್ಯಾನ ರೂಪದಲ್ಲಿ, ಸ್ವಪ್ನ ರೂಪದಲ್ಲಿ ಬಂದು ನಿಮ್ಮ ಜೀವನದಲ್ಲಿ ಇನ್ನು ಮುಂದೆ ಕಷ್ಟನೇ ಇರಲ್ಲ, ಅಂತಹ ಒಂದು ಅದ್ಭುತವಾಗಿರ್ತಕ್ಕಂಥ ಒಂದು ಅನುಕೂಲವನ್ನು ಮಾಡಿಕೊಡ್ತಾಳೆ. ಈ ಯಂತ್ರ ಬೇಕು ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಬನ್ನಿ, ಆ ಯಂತ್ರವನ್ನು ನಿಮಗೆ ಕೊಡ್ತೀವಿ. ಅದ್ರ ಜೊತೆಗೆ ಯಂತ್ರ ಕೊಟ್ಟು ಆ ಯಂತ್ರ ನೀವು ಹಾಕಿ ಕೂತ್ಕೊಂಡ ತಕ್ಷಣ ಆಗಲ್ಲ, ಯಂತ್ರ ಅದಕ್ಕೆಲ್ಲ ಕ್ರಮ ಇದೆ. ಯಂತ್ರ ಇಟ್ಟು ಅದಕ್ಕೆ ಪೂಜೆ ಮಾಡಿ ಅದ್ರ ಮೇಲೆ ನೀವು ಕೂತ್ಕೊಂಡು ಒಂದು ಜಪಮಾಲೆಯನ್ನು ಇಟ್ಕೊಂಡು ನಾವು ಕೊಡುವಂತಹ ಒಂದು ಮಂತ್ರ, ಆ ಮಂತ್ರವನ್ನು ಪ್ರಾಣ ಪ್ರತಿಷ್ಠೆಯ ಸಹಿತವಾಗಿ ಹೇಳಿ ಅದರ ಶಾಪವನ್ನು ನಿವಾರಣೆ ಮಾಡಿ ಕರೆಕ್ಟಾಗಿ ಇದನ್ನು ಕ್ರಮವಾಗಿ ನೀವು ಮಾಡಿದ್ದೇ ಆದರೆ ನಿಮ್ಮ ಜೀವನದಲ್ಲಿ ನೀವು ಯಾವತ್ತೂ ಎಕ್ಸ್ಪೆಕ್ಟೇ ಮಾಡಿರಬಾರ್ದು, ಅಷ್ಟು ಒಂದು ಒಳ್ಳೆಯ ರೀತಿಯಲ್ಲಿ ಒಳ್ಳೆಯ ಮಟ್ಟಕ್ಕೆ ಹೋಗ್ತೀರ. ಅಂತಹ ಅದ್ಭುತ ಶಕ್ತಿ ಇರುವಂತಹ ಆ ಒಂದು ಯಂತ್ರದ ಎನರ್ಜಿ, ನೀವು ಹೇಳುವಂತಹ ಮಂತ್ರದ ಎನರ್ಜಿ, ಇದನ್ನು ಕೆಲವನ್ನೆಲ್ಲ ನಾನು ಯೂಟ್ಯೂಬಲ್ಲೇ ಕೊಟ್ಬಿಡ್ತೀನಿ. ಆದರೆ ಕೆಲವನ್ನೆಲ್ಲ ಕೊಡಲಿಕ್ಕಾಗಲ್ಲ, ಯಾಕಂದರೆ ಅದು ತುಂಬ ಗುಪ್ತವಾಗಿರ್ತಕ್ಕಂಥ ಒಂದು ತಂತ್ರ ಇದು. ಹಾಗಾಗಿ ನಿಮಗೆ ಇದರಲ್ಲಿ ಇಂಟ್ರೆಸ್ಟ್ ಇದ್ದರೆ ನೀವು ಖಂಡಿತವಾಗ್ಲೂ ಬನ್ನಿ. ಅದು ಯಾವ ಯಂತ್ರ, ಯಾವ ದೇವ್ರದ್ದು, ಹೆಂಗೆ ಮಾಡಬೇಕು ಅಂತಕ್ಕಂಥ ಕ್ರಮವನ್ನು ಹೇಳ್ಕೊಡ್ತೀನಿ. ಇದನ್ನು ಮಾಡಬೇಕಾದ್ರೆ ಗಂಡು ಹೆಣ್ಣು ಅಂತಕ್ಕಂಥ ವ್ಯತ್ಯಾಸ ಇಲ್ಲ, ಇಬ್ಬರೂ ಕೂಡ ಮಾಡ್ಬೋದು. ಇದನ್ನು ಒಂದು ಸಾಧನೆ ಅಂತ ತಿಳ್ಕೊಳ್ಳಿ. ಸಾಧನೆ, ಸಿದ್ಧಿ ಸಾಧನೆ. ಮನಸ್ಸು ಚಂಚಲ ಇಟ್ಕೊಂಡು ಏನೋ ಒಂದು ಮನಸ್ಸು ಮಾಡಿ ನಂಗೆ ಅದು ಬೇಕು ಇದು ಬೇಕು ಅಂತ ಹೇಳಿ ಬರೋರು ದಯವಿಟ್ಟು ಬರಬೇಡಿ. ನಿಮ್ಮ ಮನಸ್ಸಲ್ಲಿ, ನಿಮ್ಮ ಜೀವನದಲ್ಲಿ ಎಲ್ಲವೂ ಅನುಕೂಲ ಆಗಬೇಕು. ನಾನು ಇನ್ನು ಏನು ಮಾಡಲ್ಲ ಜೀವನದಲ್ಲಿ, ಇದೊಂದು ಮಾಡಿಕೊಂಡು ಕರೆಕ್ಟಾಗಿ ಮುಂದೆ ಹೋಗಿ ನನ್ನ ಜೀವನದಲ್ಲಿ ಒಳ್ಳೆಯ ಒಂದು ಬದುಕನ್ನು ಬದುಕ್ತೀನಿ ಅನ್ನೋರು ಖಂಡಿತವಾಗ್ಲೂ ಬನ್ನಿ, ನಿಮಗೆ ಈ ಒಂದು ಸಾಧನೆಯನ್ನು ಕೊಡ್ತೀನಿ. ಇದೊಂದು ಸಿದ್ಧಿ ನಿಮ್ಮನ್ನು ಎಲ್ಲಿಂದ ಎಲ್ಲಿಗೋ ಕರ್ಕೊಂಡು ಹೋಗ್ಬಿಡುತ್ತೆ. ಅಂತಹ ಅದ್ಭುತವಾಗಿರ್ತಕ್ಕಂಥ ಯಂತ್ರ ಇದು, ಅಂತಹ ಅದ್ಭುತವಾಗಿರ್ತಕ್ಕಂಥ ಮಂತ್ರ ಇದು, ಅಂತಹ ಅದ್ಭುತವಾಗಿರ್ತಕ್ಕಂಥ ದೇವರಿದು. ಇದನ್ನು ನೀವು ಕರೆಕ್ಟಾಗಿ ಮಾಡ್ಕೊಂಡಿದ್ದೆ ಆದರೆ ನಿಮಗೆ ಅನುಕೂಲ ಆಗುತ್ತೆ.
ಗುರುವಿನ ಆಶೀರ್ವಾದ, ತಂದೆ ತಾಯಿಗಳ ಆಶೀರ್ವಾದ, ಕುಲದೇವರ ಆಶೀರ್ವಾದ ಎಲ್ಲವೂ ಕೂಡ ಪ್ರಾರ್ಥನೆಯನ್ನು ಮಾಡಿಕೊಂಡು ಈ ಒಂದು ನಾನು ಹೇಳಿರ್ತಕ್ಕಂಥ ಕೆಲಸವನ್ನು ನೀವು ಶುರು ಮಾಡಿಬಿಟ್ರೆ ನಿಮ್ಮ ಜೀವನದಲ್ಲಿ ಇರುವಂಥ ಸಮಸ್ತ ದೋಷ ಶಾಪಗಳೆಲ್ಲ ಕ್ಲಿಯರ್ ಆಗಿ ಒಂದು ಒಳ್ಳೆಯ ಮಟ್ಟಕ್ಕೆ ಹೋಗ್ತೀರ. ಇದು ಅದ್ಭುತವಾಗಿರ್ತಕ್ಕಂಥ ಒಂದು ಯಂತ್ರ ಆಗಿರುತ್ತೆ. ಸೊ ಈ ಯಂತ್ರ ಒಂದಷ್ಟು ಜನಗಳಿಗೆ ಮಾತ್ರ ನಾವು ಕೊಡ್ಬೋದು, ಎಲ್ಲರಿಗೂ ಕೂಡ ಇದನ್ನು ಕೊಡಲಿಕ್ಕಾಗಲ್ಲ. ಯಾಕಂದರೆ ಅದು ನಾವು ಕೈಯಿಂದ ಬರೆದು ರೆಡಿ ಮಾಡುವಂಥ ಯಂತ್ರ ಆಗಿರೋದ್ರಿಂದ ಬಹಳಷ್ಟು ಜನಗಳಿಗೆ ಇದನ್ನು ಕೊಡಲಿಕ್ಕೆ ಸಾಧ್ಯ ಆಗೋದಿಲ್ಲ. ಯಾರ್ಯಾರು ಮೊದಲಿಗೆ ಬಂದು ಅವರವರ ಕಷ್ಟಗಳನ್ನ ಹೇಳಿ ಇದು ಅವರಿಗೆ ಅನುಕೂಲ ಆಗುತ್ತೆ ಅಂತ ಹೇಳಿ ನಾನು ಕೊಡ್ತೀನೋ ಅವ್ರು ಮಾತ್ರನೇ ಇದನ್ನು ತೊಗೋಬೋದು. ಸೊ ಹಾಗಾಗಿ ನಿಮಗೇನಾದರೂ ಅದು ಇಂಟ್ರೆಸ್ಟ್ ಇದೆ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಬರ್ಬೋದು, ನಿಮಗೆಲ್ಲ ಕೊಡ್ತೀನಿ ನಾನು. ಎಲ್ಲರಿಗೂ ಕೂಡ ಸರ್ವೇ ಜನಾಃ ಸುಖಿನೋ ಭವಂತು ಅಂತ ಹೇಳ್ತೀವಿ. ಎಲ್ಲ ಜನಗಳಿಗೂ ಕೂಡ ಶ್ರೇಯಸ್ಸನ್ನು, ಸುಖವನ್ನು ಬಯಸೋದೇ ನಮ್ಮ ಈ ಒಂದು ಚಾನಲ್ನ ಮತ್ತು ನಮ್ಮ ಉದ್ದೇಶವಾಗಿರುತ್ತೆ. ಹಾಗಾಗಿ ಇದು ನಿಮಗೋಸ್ಕರ. ನಮಸ್ಕಾರ.